ಎಸ್, ಬಿಜೆಪಿ ರಾಜ್ಯಾಧ್ಯಕ್ಷ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ದಿನೇ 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 ಒಂದೊಂದು ಅಪ್ಡೇಟ್ಸ್ಗಳು ಬರ್ತಾನೆ ಇದೆ. ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರಗೆ ಒಂದು ಬಿಗ್ ಶಾಕ್ ಅಂತಾನೆ ಹೇಳ್ಬೋದು. ಡಾಕ್ಟರ್ ಕೆ ಸುಧಾಕರ್ ಒತ್ತಡಕ್ಕೆ ಮಣಿದ ಹೈಕಮಾಂಡ್. ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷರ ನೇಮಕಕ್ಕೆ ವರಿಷ್ಠರಿಂದ ಒಂದು ತಡೆ. ವಿಜಯೇಂದ್ರ ನೇಮಿಸಿದ್ದ ಬಿ ಸಂದೀಪ್ ಆಯ್ಕೆಗೆ ತಡೆ ಸಿಕ್ಕಿರ್ತಕ್ಕಂಥದ್ದು. ತಕ್ಷಣವೇ ತಡೆ ನೀಡುವಂತೆ ವಿಜಯೇಂದ್ರಗೆ ಸೂಚನೆ. ಸಂದೀಪ್ ಆಯ್ಕೆಯನ್ನ ತೀವ್ರವಾಗಿ ವಿರೋಧಿಸಿದ್ದ ಸಂಸದ ವಿಜಯೇಂದ್ರ ಏಕಪಕ್ಷೀಯ ನಿರ್ಧಾರ ತೆಗೆದುಕೊಂಡಿದ್ದಾರೆ. ವಿಜಯೇಂದ್ರ ವಿರುದ್ಧ ಓಪನ್ ಆಗಿ ಹರಿಹಾಯ್ದಿದ್ದ ಸುಧಾಕರ್ ಇದೀಗ ಹೈಕಮಾಂಡ್ ಮೇಲೆ ಒತ್ತಡ ತಂದು ನೇಮಕಾತಿ ರದ್ದು. ವಿಜಯೇಂದ್ರ ವಿರುದ್ಧ ತಮ್ಮ ತಾಕತ್ತು ಪ್ರದರ್ಶಿಸಿದ ಸುಧಾಕರ್, ಡಾಕ್ಟರ್ ಕೆ ಸುಧಾಕರ್ ತಮ್ಮ ತಾಕತ್ತನ್ನ ಪ್ರದರ್ಶಿಸಿದ್ದಾರೆ ವಿಜಯೇಂದ್ರ ವಿರುದ್ಧ. ಈ ಇದು ಯಾವ ಹಂತಕ್ಕೆ ತಲುಪುತ್ತೆ, ಏನಾಗುತ್ತೆ ನಿಜಕ್ಕೂ ಗೊತ್ತಿಲ್ಲ. ಎಸ್, ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರಗೆ ಒಂದು ಬಿಗ್ ಶಾಕ್ ಅಂತಾನೆ ಹೇಳ್ಬೋದು. ನಿನ್ನೆ ಬಿಜೆಪಿ ರಾಜ್ಯಾಧ್ಯಕ್ಷ ದೆಹಲಿಗೆ ತೆರಳಿದ್ದಾರೆ. ಒಂದ್ ಕಡೆ ಯತ್ನಾಳ್ ಟೀಮ್, ಅವ್ರಿಗೂ ಕೂಡ ನೋಟಿಸ್ ಬಂತು. ಎಪ್ಪತ್ತೆರಡು ಗಂಟೆಗಳಲ್ಲಿ ಶಿಸ್ತು ಉಲ್ಲಂಘನೆ ಮಾಡಿದ್ದೀರಾ ಅಂತ ಒಂದು ನೋಟಿಸ್ ಕೊಡ್ತಾರೆ. ಅದ್ರ ಜೊತೆಗೆ ಯತ್ನಾಳ್ ಒಂದ್ ಕಡೆ ಆದ್ರೆ ಈ ಕಡೆ ಡಾಕ್ಟರ್ ಸುಧಾಕರ್ ಅವರ ಒಂದು ವಿಚಾರ ಕೂಡ ಒಂದ್ ಕಡೆ. ಡಾಕ್ಟರ್ ಸುಧಾಕರ್ ಒತ್ತಡಕ್ಕೆ ಮಣಿದ ಹೈಕಮಾಂಡ್. ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷರ ನೇಮಕಕ್ಕೆ ವರಿಷ್ಠರಿಂದ ತಡೆ. ವಿಜಯೇಂದ್ರ ನೇಮಿಸಿದ್ದ ಬಿ ಸಂದೀಪ್ ಆಯ್ಕೆಗೆ ತಡೆ ಸಿಕ್ಕಿರುವಂತದ್ದು. ತಕ್ಷಣವೇ ತಡೆ ನೀಡುವಂತೆ ವಿಜಯೇಂದ್ರಗೆ ಸೂಚನೆಯನ್ನ ನೀಡಿದ್ದಾರೆ. ಸಂದೀಪ್ ಆಯ್ಕೆಯನ್ನ ತೀವ್ರವಾಗಿ ವಿರೋಧಿಸಿದ ಸಂಸದ ವಿಜಯೇಂದ್ರ ಏಕಪಕ್ಷೀಯ ನಿರ್ಧಾರ ತೆಗೆದುಕೊಂಡಿದ್ದಾರೆ. ಇದೀಗ ಹೈಕಮಾಂಡ್ ಮೇಲೆ ಒತ್ತಡ ತಂದು ನೇಮಕಾತಿ ರದ್ದು. ವಿಜಯೇಂದ್ರ ವಿರುದ್ಧ ಸುಧಾಕರ್ ತಮ್ಮ ತಾಕತ್ತನ್ನ ಪ್ರದರ್ಶಿಸುತ್ತಿದ್ದಾರೆ.